ಶ್ರೀಮದೇ ರಾಮಾನುಜಾಯ ನಮಃ. ನಂಜೀಯರ್ ಈ ಹೆಸರನ್ನು ಶ್ರೀ ಮಾಧವ ಮುನಿಗೆ ಶ್ರೀ ಪರಾಶರ ಭಟ್ಟರು ಗುರುವಾಗಿದ್ದು ಕರುಣಿಸಿದರು. ಇವರಂತೆ ಪರಾಶರ ಭಟ್ಟರಿಗೆ ಇವರಿಗಿಂತಲೂ ಮುಂಚೆ ಒಬ್ಬ ಕೂರನಾರಾಯಣ ಮುನಿ ಎಂಬುವರು ಶಿಷ್ಯರು. ಇವರಿಗೆ ಪೆರಿಯ ಜೀಯರ್ ಎಂದು ವ್ಯವಹಾರದ ಹೆಸರು. ಈ ಮಾಧವ ಮುನಿಗೆ ಇತರರು ಜೀಯರ್ ಎಂದೇ ಕರೆಯುತ್ತಿದ್ದರು. ಇವರು ಶುದ್ಧ ಸನ್ಯಾಸಿಯಾಗಿದ್ದು ಸಕಲಶಾಸ್ತ್ರ ವಿದ್ವಾಂಸರೂ ಸದಾಚಾರಪರರೂ ಆಗಿ ಇದ್ದು ಜೀಯರ್ ಎಂದರೆ ಸನ್ಯಾಸಿ ಎನಿಸಿದ್ದರು. ಕೂರನಾರಾಯಣರು ಇವರಿಗಿಂತ ಹಿರಿಯರಾಗಿದ್ದುದರಿಂದ ಅವರಿಗೆ ಪೆರಿಯ ಜೀಯರ್, ಹಿರಿಯ ಸನ್ಯಾಸಿ ಎಂದು ವ್ಯವಹಾರ ನಡೆಯುತ್ತಿತ್ತು. ಸಮಕಾಲದಲ್ಲಿ ಇವರಿಬ್ಬರೂ ಇದ್ದ ಕಾರಣ ವ್ಯತ್ಯಾಸ ತಿಳಿಯಲು ಹೀಗೆ ವ್ಯವಹಾರ ಇತ್ತು. ವೇದಾಂತ ದೇಶಿಕರೆಂಬ ತೂಪ್ಪಲ್ ಪಿಳ್ಳೆಯವರು ಇತರರೂ ನಂಜೀಯರನ್ನು ವೇದಾಂತ ದೇಶಿಕರೆಂದೇ ಉಲ್ಲೇಖಿಸಿದ್ದಾರೆ. ವೇದಾಂತ ದೇಶಿಕ ಎಂಬುದು ಒಂದು ಪಟ್ಟದ ಹೆಸರು. ವೇದಾಂತ ದೇಶಿಕ ಪದೇ ವಿನಿವೇಶ್ಯ ಬಾಲಂ ಎಂದು ದಯಾಶತಕದಲ್ಲಿ ತೂಪ್ಪಲ್ ಪಿಳ್ಳೆಯವರ ನುಡಿ.
ಶ್ರೀಭಾಷ್ಯಕಾರ ಪ್ರಪತ್ತಿ ಸ್ತೋತ್ರದಲ್ಲಿ ಪರಾಶರ ಭಟ್ಟರ ಸರದಿಯಾದ ಮೇಲೆ ನಂಬಿಳ್ಳೆಯವರ ಸರದಿಗೆ ಮುಂಚೆ ನಂಬಿಳ್ಳೆಯವರ ಗುರುಗಳಾಗಿದ್ದ ಈ ನಂಜೀಯರನ್ನು ವೇದಾಂತ ದೇಶಿಕ ಎಂದೇ ಹೇಳಲಾಗಿದೆ. ವೇದಾಂತ ದೇಶಿಕ ಕರಾಂಬುಜ ಪೂಜಿತೌತೆ ಶ್ರೀಭಾಷ್ಯಕಾರ ಚರಣೌ ಶರಣಂ ಪ್ರಪದ್ಯೆ ಎಂಬುದು ಅಲ್ಲಿಯ ವಚನ. ಪಿಳ್ಳೆಲೋಕಾಚಾರ್ಯರ ಸರದಿಯಾದ ಮೇಲೆ ತೂಪ್ಪಲ್ ಪಿಳ್ಳೆಯವರ ಸರದಿಯಲ್ಲಿ ಶ್ರೀ ವೆಂಕಟೇಶ ಕರಸಾರಸ ಪೂಜಿತೌತೆ ಎಂದಿದೆ. ತೂಪ್ಪಲ್ ಪಿಳ್ಳೈ ವೆಂಕಟನಾಥರೇ ಈ ವೆಂಕಟೇಶರು. ಹೀಗೆ ರಾಮಾನುಜರ ಜ್ಞಾನ ಪರಂಪರೆಯಲ್ಲಿ ಇಬ್ಬರು ಪೂರ್ವ ಅಪರ ಕಾಲಗಳಲ್ಲಿ ವೇದಾಂತದೇಶಿಕ ಹೆಸರಿನವರು ಇದ್ದರೆಂಬುದು ಒಂದು ವಿಶೇಷ. ಮಾಧವ ಮುನಿಯನ್ನು ಮಾಧವಾಚಾರ್ಯ ಎಂದೇ ಪೂರ್ವಾಶ್ರಮದಲ್ಲಿ ಕರೆಯುತ್ತಿದ್ದರು. ಇವರು ತುಂಗಭದ್ರಾ ನದಿಗಳು ಕೂಡುವ ಕೂಡಲಿ ಕ್ಷೇತ್ರದ ಅಗ್ರಹಾರದಲ್ಲಿದ್ದ ಸರ್ವಜ್ಞ ವಿದ್ವಾಂಸರು. ಇವರು ಕೇವಲಾದ್ವೈತಿಯಾಗಿದ್ದು ರಾಮಾನುಜರ ಆಜ್ಞೆಯಂತೆ ಪರಾಶರ ಭಟ್ಟರು ಅಲ್ಲಿಗೆ ಬಂದು ಇವರನ್ನು ವಾದದಲ್ಲಿ ಜಯಿಸಿ ವಿಶಿಷ್ಟಾದ್ವೈತಿಯನ್ನಾಗಿ ಮಾಡಿದರು. ಗುರುವಾದ ಭಟ್ಟರು ಶ್ರೀರಂಗದಲ್ಲಿದ್ದುದರಿಂದ ಅವರ ಸೇವೆಯನ್ನು ಮಾಡಲು ಸಂಸಾರ ಕುಟುಂಬಗಳ ನಿರ್ವಹಣೆಯು ತೊಡಕಾಗಿ ಬಂದ ಕಾರಣ ಇವರು ತಮ್ಮ ಇಬ್ಬರು ಪತ್ನಿಯರಿಗೂ ಆಚಾರ್ಯರಿಗೂ ಎಂದು ತಮ್ಮ ಸಕಲ ಸ್ವತ್ತನ್ನು ಮೂರು ಭಾಗ ಮಾಡಿ ಒಂದು ಭಾಗವನ್ನು ಆಚಾರ್ಯರಿಗೆ ಒಪ್ಪಿಸಲು ಈಗಿನ ಶಿವಮೊಗ್ಗದ ಕಡೆಯಿಂದ ಶ್ರೀರಂಗಪಟ್ಟಣದ ಕಡೆಗೆ ಬಂದು ಮಂಡ್ಯದ ಬೂದನೂರಿನವರಾದ ಕಿರಂಗೂರೆಂಬ ಕಿರುಪುತ್ತೂರಿನಲ್ಲಿದ್ದ ಅನಂದಾಳ್ವಾರವರ ಜೊತೆ ಮೇಲುಕೋಟೆಗೆ ಬಂದು ತಿರುನಾರಾಯಣನನ್ನು ಚಲುವರಾಯನನ್ನು ಸೇವಿಸಿ ಸುಪ್ರಭಾತ ಸ್ತೋತ್ರವನ್ನು ಮಾಡಿ ಹಾಡಿ ಅಲ್ಲಿಯ ವೇದ ಪುಷ್ಕರಣಿಯ ದತ್ತಾತ್ರೇಯ ಪಾದಪೀಠದಲ್ಲಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಅಲ್ಲಿಂದ ಶ್ರೀರಂಗಕ್ಕೆ ಹೋಗಿ ಸೇರಿ ಭಟ್ಟರಿಗೆ ತಮ್ಮ ಭಾಗದ ಆಸ್ತಿಯನ್ನು ಪಾದಕಾಣಿಕೆಯಾಗಿ ಒಪ್ಪಿಸಿದರು. ಅವರ ಸೇವೆಯೇ ಜೀವನದ ಮುಖ್ಯಾಂಶ ಎಂದು ಗುರುಸೇವಾ ನಿರತರಾಗಿದ್ದರು. ಅವರಿಂದ ತಮಿಳು ದಿವ್ಯ ಪ್ರಬಂಧಗಳನ್ನು ವಿವರಣೆಯ ಸಹಿತ ಕಲಿತು ತಿರುವಾಯಿಮೊಳಿ ಪ್ರಬಂಧವನ್ನು 108 ಬಾರಿ ಉಪನ್ಯಾಸ ವ್ಯಾಖ್ಯಾನ ಮಾಡಿ ಶತಾಭಿಷೇಕಂ ಎಂಬ ಬಿರುದನ್ನು ಪಡೆದಿದ್ದರು. ಇವರ ಬಗ್ಗೆ ಗುರುಪರಂಪರಾ ಪ್ರಭಾವಾದಿ ಗ್ರಂಥಗಳಲ್ಲಿ ಅನೇಕ ವೃತ್ತಾಂತಗಳಿವೆ. ಇವರ ಜನ್ಮದಿನವು ಮೀನಮಾಸ ಫಾಲ್ಗುಣ ಮಾಸದ ಉತ್ತರ ನಕ್ಷತ್ರ. ಇವರ ಗುಡಿ ಮೇಲುಕೋಟೆಯಲ್ಲಾಗಿದೆ. ಇವರ ಬಗ್ಗೆ ಒಂದು ಶ್ಲೋಕವಿದೆ. ಯದ್ವಚಃ ಸಕಲಂ ಶಾಸ್ತ್ರಂ ಯತ್ಕ್ರಿಯಾ ವೈದಿಕೋ ವಿಧಿ ಯತ್ಕಟಾಕ್ಷೋ ಜಗದ್ರಕ್ಷಾ ತಂ ವಂದೇ ಮಾಧವ ಮುನಿ. ಇದರ ಅರ್ಥ ಮುಂದೆ ಬರೆಯುತ್ತೇನೆ. ಈ ಮಾಧವ ಮುನಿ ನಂಜೀಯರು ಈ ಮಾಧವ ಮುನಿಯನ್ನು ನಂಜೀಯರ್ ಎಂದು ಪರಾಶರ ಭಟ್ಟರು ನಮ್ಮ ಸನ್ಯಾಸಿ ಎನ್ನುತ್ತಿದ್ದ ಕಾರಣ ನಾವೆಲ್ಲ ಅವರನ್ನು ನಮ್ಮ ಎಂದು ನಮಗೆ ಅಧೀನವಾಗಿ ಹೇಳದೆ ಜಿಯರ್ ಸನ್ಯಾಸಿ ಎಂದೇ ಕರೆಯುವುದು ವಾಡಿಕೆ. ಇವರು ಏನು ಮಾತನಾಡಿದರು, ಇದು ಶ್ಲೋಕಾರ್ಥ. ಇವರು ಏನು ಮಾತನಾಡಿದರೂ ಅದರಲ್ಲಿ ಒಂದು ವೇದ, ಪುರಾಣ, ಇತಿಹಾಸ, ಆಗಮ ಶಾಸ್ತ್ರಗಳ ವಿಷಯವೇ ಇರುತ್ತಿತ್ತು. ನಂಬರ್ 2, ಇವರು ಮಾಡುವ ಆಚರಣೆಯೆಲ್ಲ ಮೇಲ್ಮಟ್ಟದ ವೈದಿಕ ಕರ್ಮಗಳೇ ಆಗಿದ್ದವು. ನಂಬರ್ 3, ಇವರು ಜಗತ್ತಿನ ಜನ ಜಂಗಮ ಸ್ಥಾವರಗಳನ್ನು ಕರುಣೆಯಿಂದ ನೋಡಿದರೆ ಮನಸ್ಸಿನಿಂದಲೇ ಮಂಗಳವಾದೆಂದು ಹಾರೈಸಿದರೆ ಸಾಕು, ಎಲ್ಲರಿಗೂ ದೈವ ರಕ್ಷಣೆ ಸಿಗುತ್ತಿತ್ತು. ನಂಬರ್ 4, ಇಂತಹ ಮಾಧವ ಮುನಿಗೆ ನಾನು ನಮಸ್ಕರಿಸಿ ಸ್ತೋತ್ರ ಮಾಡುತ್ತೇನೆ. ಈ ಶ್ಲೋಕವನ್ನು ಈಗಿನ ಮೇಲುಕೋಟೆಯ ನಂಜೀಯರ್ ಸನ್ನಿಧಿಯಲ್ಲಿ ಬರೆಸಿ ಎಲ್ಲರಿಗೂ ಸಹ ಕಾಣುವಂತೆ ಮಾಡಬೇಕಾದುದು ಅತ್ಯಂತ ಅವಶ್ಯಕ. ಇಂದು ವರಯರ್ ಶ್ರೀರಾಮ ಶರ್ಮ, ಮೇಲುಕೋಟೆ, ದಿನಾಂಕ 25/8/2025, ರಾತ್ರಿ 2 ಗಂಟೆ. ಶ್ರೀಮತೇ ರಾಮಾನುಜಾಯ ನಮಃ.